10ನೇ ಶತಮಾನದಲ್ಲಿ ಚೌಹಾಣರು ಏಳಿಗೆ ಹೊಂದಿದರು. ಆಜ್ಮೀರ್ ಮತ್ತು ದೆಹಲಿಗಳು ಅವರ ಕೇಂದ್ರಗಳಾಗಿದ್ದವು. ಅವರು ಸೂರ್ಯವಂಶಕ್ಕೆ ಸೇರಿದ ಕ್ಷತ್ರಿಯರಾಗಿದ್ದರು. ನಾಲ್ಕನೇ ವಿಗ್ರಹರಾಜ ಇವರ ಮೊದಲ ರಾಜ. ವಸುದೇವ ಈ ಸಂತತಿಯ ಮೊದಲ ದೊರೆ. ಅನಂತರ ಆರ್ನೋ ರಾಜ, ಸಿಂಹರಾಜ, ಎರಡನೇ ವಿಗ್ರಹರಾಜ, ಒಂದನೇ ಪೃಥ್ವಿರಾಜ, ಅಜಯರಾಜ, ನಾಲ್ಕನೇ ವಿಗ್ರಹರಾಜ ಹಾಗೂ ಮೂರನೇ ಪೃಥ್ವಿರಾಜರು ಆಳ್ವಿಕೆ ಮಾಡಿದರು. ಸೋಮೇಶ್ವರನ ಮಗನಾದಂತಹ ಪೃಥ್ವಿರಾಜ ಚೌಹಾಣ ಚೌಹಾಣರಲ್ಲೇ ಅತ್ಯಂತ ಬಲಿಷ್ಠ ದೊರೆ. ಈತ ಕ್ರಿಸ್ತಶಕ 1178ರಲ್ಲಿ ಪಟ್ಟಕ್ಕೆ ಬಂದ. ಅವನು ಪರಾಕ್ರಮಿ, ಧೈರ್ಯಶಾಲಿ, ಉತ್ತಮ ಯುದ್ಧಗಾರ. ಈತ ಮೊಹಮ್ಮದ್ ಗೋರಿ ದಾಳಿಯ ವಿರುದ್ಧ ಹೋರಾಡಿ ಚರಿತ್ರೆಯಲ್ಲಿ ಅರ್ಹ ಸ್ಥಾನ ಗಳಿಸಿದ್ದಾನೆ. ಈತನ ದೇಶಭಕ್ತಿ ಸಾಹಸವನ್ನು ಅವನ ಆಸ್ಥಾನ ಕವಿ ಚಾಂದ್ ಬಾರ್ದಾಯಿ ಬರೆದಂತಹ ಪೃಥ್ವಿರಾಜ್ ರಾಸೋದಲ್ಲಿ ವರ್ಣಿಸಿದ್ದಾನೆ. ಇವನು ಎಷ್ಟರ ಮಟ್ಟಿಗೆ ಚಾಣಾಕ್ಷನಾಗಿದ್ದ ಅಂದರೆ, ಒಮ್ಮೆ ಕನೌಜಿನ ಅರಸ ಜಯಚಂದ್ರನು ಪೃಥ್ವಿರಾಜನನ್ನು ಅವಮಾನಿಸಿದ್ದ. ಹೀಗಾಗಿ ಅವರಿಬ್ಬರ ಮಧ್ಯೆ ವೈರತ್ವ ಬೆಳೆಯಿತು. ಜಯಚಂದ್ರ ತನ್ನ ಮಗಳಾದಂತಹ ಸಂಯುಕ್ತಳ ಸ್ವಯಂವರಕ್ಕೆ ಪೃಥ್ವಿರಾಜನನ್ನು ಬಿಟ್ಟು ಉಳಿದ ಎಲ್ಲ ರಾಜರನ್ನ ಕರೆದಿದ್ದ. ಅದೇ ವೇಳೆಗೆ ಸಂಯುಕ್ತಳು ಪೃಥ್ವಿರಾಜನಲ್ಲಿ ಮನಸೋತಿದ್ದಳು. ಅವಳು ಅರಮನೆಯ ದ್ವಾರದಲ್ಲಿ ನಿಲ್ಲಿಸಿದಂತಹ ಪೃಥ್ವಿರಾಜನ ಪ್ರತಿಮೆಗೆ ಹಾರವಾಕಲು ಬಂದಾಗ ವೇಷಧರಿಸಿ ಬಂದಿದ್ದಂತಹ ಪೃಥ್ವಿರಾಜನು ಅವಳನ್ನು ಅಪಹರಿಸಿಕೊಂಡು ಹೋಗಿ ವಿವಾಹವಾಗುತ್ತಾನೆ. ಇದರಿಂದ ಕೋಪಗೊಂಡಂತಹ ಜಯಚಂದ್ರ ಪೃಥ್ವಿರಾಜನನ್ನು ಶಿಕ್ಷಿಸಲು ಮೊಹಮ್ಮದ್ ಗೋರಿಯನ್ನು ಆಹ್ವಾನಿಸುತ್ತಾನೆ. ಆದರೆ ಮೊಹಮ್ಮದ್ ಗೋರಿಯಿಂದ ಪೃಥ್ವಿರಾಜನಷ್ಟೇ ಅಲ್ಲದೆ ಜಯಚಂದ್ರನೂ ಕೂಡ ನಿರ್ನಾಮವಾಗುತ್ತಾನೆ. ಎರಡನೇ ತರೈನ್ ಕದನದಲ್ಲಿ ಪೃಥ್ವಿರಾಜನ ಮರಣದೊಂದಿಗೆ ಹಿಂದೂ ವೈಭವ ಸೂರ್ಯವೊಂದು ಹಸ್ತಾಂಗತವಾಗುತ್ತದೆ. ಅಷ್ಟೇ ಅಲ್ಲದೆ ಚೌಹಾಣರ ಅವನತಿ ಕೂಡ ಆರಂಭವಾಗುತ್ತದೆ. ಮೂಲರಾಜನು ಅನಿಲ್ವಾಡ ಚಾಳುಕ್ಯ ಅಥವಾ ಗುಜರಾತಿನ ಸೋಲಂಕಿ ಸಂತತಿಯ ಸ್ಥಾಪಕ. ಅವನು ಕ್ರಿಸ್ತಶಕ 941ರಲ್ಲಿ ಚಾಪೋತ್ಕಟ ರಾಜ್ಯವನ್ನು ಗೆದ್ದು ಸೋಲಂಕಿ ಸಂತತಿಗೆ ನಾಂದಿ ಹಾಕಿದನು. ಅನಿಲ್ವಾಡ ಸೋಲಂಕಿಗಳ ರಾಜಧಾನಿಯಾಗಿತ್ತು. ಈತನು ಚೌಹಾಣರು, ಪಾರಮಾರರು, ಕಳಚೂರಿಗಳ ವಿರುದ್ಧ ಹೋರಾಡಿದನು. ಮೂಲರಾಜ ಪಾರಮರರ ದೊರೆ ಮಂಜನಿಂದ ಸೋತನು. ಕಲ್ಯಾಣಿ ಚಾಳುಕ್ಯರೊಡನೆ ಹೋರಾಡಿ ಎರಡನೇ ತೈಲಪ್ಪನನ್ನು ಸೋಲಿಸಿದನು. ತ್ರಿಪುರಿ ಕಳಚೂರಿಯ ರಾಜನಾದಂತಹ ಲಕ್ಷ್ಮಣರಾಜನನ್ನು ಸೋಲಿಸಿದನು. ಮೂಲರಾಜನು ಕ್ರಿಸ್ತಶಕ 941ರಿಂದ 997ರವರೆಗೆ ರಾಜ್ಯವಾಳಿದಂತೆ ತೋರುತ್ತದೆ. ಇವನ ನಂತರ ಚಾವುಂಡರಾಜ ಮತ್ತು ದುರ್ಲಭ ರಾಜರು ಆಳಿದರು.
ಕ್ರಿಸ್ತಶಕ 1022ರಲ್ಲಿ ಅಧಿಕಾರಕ್ಕೆ ಬಂದಂತಹ ಒಂದನೇ ಭೀಮದೇವನ ಕಾಲದಲ್ಲಿ ಭಯಂಕರ ದಾಳಿಕೋರ ಗಜ್ನಿ ಮೊಹಮ್ಮದ್ನು ಸೋಮನಾಥ ದೇವಾಲಯವನ್ನು ಮುತ್ತಿ ಲೂಟಿ ಹೊಡೆದನು. ಒಂದನೇ ಭೀಮನು ಈ ದಾಳಿಯನ್ನು ತಡೆಗಟ್ಟಲಾಗದೆ ಓಡಿಹೋದನು. ಮೊಹಮ್ಮದ್ನ ನಂತರ ತನ್ನ ಬಲವೃದ್ಧಿಸಿಕೊಂಡಂತಹ ಭೀಮನು ಪಾರಮಾರರ ಸಾಮಂತನಾದಂತಹ ಧನಕೋಟನನ್ನು ಸೋಲಿಸಿ ಮೌಂಟ್ ಅಬ್ಬು ಪ್ರದೇಶದ ಮೇಲೆ ಪ್ರಭುತ್ವ ಏರ್ಪಡಿಸಿದನು. ಆದರೆ ಪಾರಮಾರರ ರಾಜ ಭೋಜನು ಅನಿಲ್ವಾಡವನ್ನು ಮುತ್ತಿ ಲೂಟಿ ಹೊಡೆದನು. ಆದರೆ ಈ ಯುದ್ಧದಲ್ಲಿ ಭೋಜ ಮರಣ ಹೊಂದಿದ್ದಲ್ಲದೆ ಮಾಳ್ವ ಚಾಳುಕ್ಯರ ಹತೋಟಿಗೆ ಒಳಪಟ್ಟಿತು. ನಂತರ ಅಧಿಕಾರಕ್ಕೆ ಬಂದಂತಹ ಕರ್ಣದೇವನು ಖ್ಯಾತ ಕವಿ ಬಿಲ್ಹಣನಿಗೆ ಆಶ್ರಯ ನೀಡಿದನು. ಕ್ರಿಸ್ತಶಕ 1094ರಲ್ಲಿ ಅಧಿಕಾರಕ್ಕೆ ಬಂದಂತಹ ಜಯಸಿಂಹ ಸಿದ್ಧರಾಜನು ಪಾರಮರ ನಾರವರ್ಮನ್ ಯಶೋವರ್ಮನ್ನ ವಿರುದ್ಧ ಹೋರಾಡಿದನು. ಚಾಂದೇಲರನ್ನು ತನ್ನ ಅಧೀನಕ್ಕೆ ತಂದುಕೊಂಡನು. ಸೌರಾಷ್ಟ್ರವನ್ನು ಗೆದ್ದು ಅಲ್ಲಿನ ಅವೀರರನ್ನು ಸೋಲಿಸಿದನು. ಚೌಹಾಣರೊಂದಿಗೆ ವೈವಾಹಿಕ ಸಂಬಂಧವನ್ನು ಏರ್ಪಡಿಸಿಕೊಂಡಿದ್ದನು. ಕಲ್ಯಾಣಿ ಚಾಳುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯನನ್ನು ಸಹ ಸೋಲಿಸಿದನು. ಈತ ಕ್ರಿಸ್ತಶಕ 1113ರಲ್ಲಿ ಸಿಂಹಶಕೆಯನ್ನು ಆರಂಭಿಸಿದನು. ಈತನ ಸಾಮ್ರಾಜ್ಯವು ಜೈಪುರ, ಚಾಂದ್ಪುರ ಮತ್ತು ಬಿಲ್ಸಾದಿಂದ ಕತೇವಾಡದವರೆಗೂ ಹಬ್ಬಿತ್ತು. ಈತ ಶಿಕ್ಷಣ, ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಿದನು. ಜೈನ್ ಕವಿ ಹೇಮಸೇವ ಅವನ ಆಸ್ಥಾನದಲ್ಲಿದ್ದನು. ಈತ ಶೈವ ಮತಾವಲಂಬಿ. ಈತ ಅನೇಕ ಶೈವ ದೇವಾಲಯಗಳನ್ನು ನಿರ್ಮಿಸಿದನು. ಉದಾಹರಣೆಗೆ ಸಿದ್ಧಪುರದ ಮಹಾಕಾಳ ದೇವಾಲಯ. ಕ್ರಿಸ್ತಶಕ 1144ರಲ್ಲಿ ಅಧಿಕಾರಕ್ಕೆ ಬಂದಂತಹ ಕುಮಾರಪಾಲನು ಚೌಹಾಣರ ರಾಜ ಅರ್ಣೋರಾಜನನ್ನು ಸೋಲಿಸಿ ಕೊನೆಗೆ ಅವನ ಮಗಳನ್ನು ವಿವಾಹವಾದನು. ಕುಮಾರಪಾಲನು ಮಾಳ್ವಾದ ಮೇಲೆ ದಾಳಿ ಮಾಡಿ ಅದರ ಮೇಲೆ ತನ್ನ ಆಳ್ವಿಕೆಯನ್ನು ಸ್ಥಾಪಿಸಿದನು. ದಂಗೆ ಎದ್ದಂತಹ ಅಬ್ಬೂನ ವಿಕ್ರಮಸಿಂಹನನ್ನು ಸೋಲಿಸಿ ಯಶೋವಲಯವನ್ನು ಅಬ್ಬು ರಾಜ್ಯಪಾಲನಾಗಿ ನೇಮಿಸಿದನು. ಅದೇ ರೀತಿ ಸೌರಾಷ್ಟ್ರದ ರಾಜ ಕುಮಾರಪಾಲನ ವಿರುದ್ಧ ದಂಗೆ ಎದ್ದನು. ಆದರೆ ವಿಫಲನಾದನು. ಕುಮಾರಪಾಲನು ದಂಗೆಕೋರನ ಮಗ ಸೋಮವರ್ಮನನ್ನ ಸೌರಾಷ್ಟ್ರದ ರಾಜ್ಯಪಾಲನಾಗಿ ನೇಮಿಸಿದನು. ಚೌಹಾಣ ರಾಜನು ಮತ್ತೊಮ್ಮೆ ಕುಮಾರಪಾಲನಿಂದ ಸೋತನು. ಕುಮಾರಪಾಲನು ಶಿಕ್ಷಣ ಮತ್ತು ಸಾಹಿತ್ಯಗಳಿಗೆ ಪ್ರೋತ್ಸಾಹ ನೀಡಿದನು. ಪ್ರಸಿದ್ಧ ಜೈನ್ ಕವಿ ಹೇಮಚಂದ್ರನು ಇವನ ಆಸ್ಥಾನ ಕವಿಯಾಗಿದ್ದನು. ಈತ ಕುಮಾರಪಾಲ ಚರಿತೆ ಎಂಬ ಕೃತಿಯನ್ನು ಬರೆದಿದ್ದಾನೆ. ಹೇಮಚಂದ್ರನ ಪ್ರಭಾವದಿಂದ ಕುಮಾರಪಾಲನು ಶೈವಮತ ಬಿಟ್ಟು ಜೈನ್ ಧರ್ಮವನ್ನು ಸ್ವೀಕರಿಸಿ ರಾಜ್ಯದಲ್ಲಿ ಪ್ರಾಣಿಬಲಿ ಹಾಗೂ ಮದ್ಯಪಾನಗಳನ್ನು ನಿಷೇಧಿಸಿದನು. ಕುಮಾರಪಾಲನ ನಂತರ ಅಜಯ್ಪಾಲ, ಎರಡನೇ ಮೂಲರಾಜ, ಎರಡನೇ ಭೀಮ, ತ್ರಿಭುವನಪಾಲ ಹೀಗೆ ಮುಂತಾದವರು ಆಳ್ವಿಕೆ ಮಾಡಿದರು. ಕ್ರಿಸ್ತಶಕ 1197ರಲ್ಲಿ ಕುತುಬುದ್ದೀನ್ ಐಬಕ್, ಕ್ರಿಸ್ತಶಕ 1297ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಅನಿಲ್ವಾಡಾದ ಮೇಲೆ ದಾಳಿ ಮಾಡಿ ಸೋಲಂಕಿಗಳನ್ನು ಅವನತಿಗೊಳಿಸಿದರು.
ಸೇನರು ದಕ್ಷಿಣ ಭಾರತದ ಮೂಲದ ಬ್ರಾಹ್ಮಣರು. ಅವರನ್ನು ಬ್ರಹ್ಮಕ್ಷತ್ರಿಯರೆಂದು ವರ್ಣಿಸಲಾಗಿದೆ. ಅವರು ಬಂಗಾಳದ ಪಾಲರನ್ನು ಹೊರಹಾಕಿ ವಿಜಯಸೇನ ವಂಶವನ್ನು ಸ್ಥಾಪಿಸಿದರು. ಅವರು ವೀರಸೇನ ವಂಶಜರ ಪೂರ್ವಿಕರು. ಸೇನ ಸಂತತಿಯ ಸ್ಥಾಪಕ ಸಾಮಂತಸೇನ. ವಿಜಯಸೇನ ನೈಜ ಸೇನಾ ಸಂತತಿಯ ಸ್ಥಾಪಕನಾದಂತಹ ಈತ ಸಾಮಂತಸೇನನ ಮೊಮ್ಮಗನಾದಂತಹ ಈತ ಉತ್ತರ ಬಂಗಾಳದಿಂದ ಪಾಲರನ್ನು ಹೊರಹಾಕಿ ಪೂರ್ವ ಬಂಗಾಳದಲ್ಲಿ ರಾಜ್ಯ ವಿಸ್ತರಿಸಿದನು. ಅಲ್ಲದೆ ತೀರಹಾತನ್, ನನ್ನದೇವ, ಕಳಿಂಗ, ಕಾಮರೂಪ ರಾಜರನ್ನು ಸೋಲಿಸಿದನು. ಇವನ ಎರಡು ರಾಜಧಾನಿಗಳು ವಿಜಯಪುರ ಮತ್ತು ವಿಕಾಮಾಗಿಲ. ವಿಜಯಸೇನನ ನಂತರ ಅವನ ಮಗ ಬಲ್ಲಾಳಸೇನ ಅಧಿಕಾರಕ್ಕೆ ಬಂದ. ಅವನ ತಾಯಿ ಪಶ್ಚಿಮ ಬಂಗಾಳದ ಶೂರ ವಂಶದ ರಾಜಕುಮಾರಿ ವಿಶಾಲಾದೇವಿ. ಈತ ಕುಲೀನಿಸಂ ಸಂಪ್ರದಾಯದ ಆಧರಿಸಿ ಜಾತಿ ಪದ್ಧತಿಗೆ ನಾಂದಿ ಹಾಕಿದನು. ಪ್ರಸಿದ್ಧ ವಿದ್ವಾಂಸರಾದಂತಹ ಬಲ್ಲಾಳಸೇನನು ದಾನ ಸಂಗ್ರಹ ಮತ್ತು ಅದ್ಭುತ ಸಾಗರ ಎಂಬೆರಡು ಕೃತಿಗಳನ್ನು ಬರೆದಿದ್ದಾನೆ. ಲಕ್ಷ್ಮಣಸೇನ ಸೇನಾ ಸಂತತಿಯ ಕಡೆಯ ಪ್ರಮುಖ ದೊರೆ. ಈತ ಮೊಹಮ್ಮದ್ ಇಬಾನ್ ಬಕ್ತಿಯಾರ್ ಖಿಲ್ಜಿ ಎಂಬ ಮುಸ್ಲಿಂ ದಾಳಿಕೋರನ ದಾಳಿಗೆ ಒಳಗಾದನು. ಇವನ ಮರಣಾನಂತರವೂ ಸೇನಾ ಸಂತತಿ ಕೆಲಕಾಲ ಮುಂದುವರಿಯಿತು. ಅನಂತರ ಅದು ಮುಸ್ಲಿಮರ ಕೈ ಸೇರಿತು. ಸ್ನೇಹಿತರೆ, ರಜಪೂತರಲ್ಲಿ ಬರುವಂತಹ ಇನ್ನೂ ಹಲವಾರು ಮನೆತನಗಳ ಬಗ್ಗೆ ವಿಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ. ವಿಡಿಯೋ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ. ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಬೋದು. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.